ಇದು ನಮ್ಮ ಅಪ್ಪನ ಮನೆ ದುಡ್ಡಲ್ಲ, ಇದು ಇದು ಸಾರ್ವಜನಿಕ ದುಡ್ಡು.
ಸರಿ ಸರ್. ಹಾಂ, ಸರಿ ಸರ್, ಸರಿ ಸರ್.
ಯಾರೋ ನಮಸ್ತೆ.
ನಮಸ್ಕಾರ ಸರ್, ನಾವು ರಾಮಸ್ವಾಮಿ ಅಂತ.
ಯಾರು? ಹಾಂ
ನಮಗೆ ಮಕ್ಕಳು ಮರಿ ಯಾರೂ ಇಲ್ಲ.
ಹಾಂ
ನಮ್ಮ ಮನೆಯವರು ಸ್ವಲ್ಪ ಪೇಷಂಟು, ಅವ್ರಿಗೊಂಥರ ಫಿಟ್ಸ್ ಬಂತಿತ್ತು, ಸ್ವಲ್ಪ ಸ್ಟಾಪ್ ಆಯಿತು.
ಹಾಂ ಹಾಂ ಹಾಂ
ಅಲ್ಲಿ ಮಂಚ ಬಿಟ್ಟು ಏಳೋದಿಲ್ಲ.
ಹಾಂ
ನಾನು ಕೆಲ್ಸಕ್ಕೆ ಹೋಗ್ಬೇಕು, ನೋಡೋರು ಯಾರೂ ಇಲ್ಲ, ಜೀವನ ಮಾಡಬೇಕು.
ಹಾಂ ಹಾಂ
ನಾನು ದುಡಿದ್ರೆ ಅವಳಿಗೆ, ನನಗೂ ಗಂಡಸು ಹೆಂಗ್ಸ್ ಹತ್ರ ಕೆಲಸ ಎಲ್ಲ ಸ್ನಾನ ಎಲ್ಲ ಮಾಡೋಕ್ಕೆ ಆಯ್ತಾ ಇಲ್ಲ.
ಹಾಂ ಹಾಂ ಹಾಂ
ನನಗೂ ಬ್ರಾಹ್ಮಿಣ್ಸು, ನನಗೂ ವಯಸ್ಸು ಅವಳಿಗೂ ವಯಸ್ಸಾಗಿದೆ.
ಹಾಂ.
ಅದಕ್ಕೆ ನಿಮ್ಮ ಇದಕ್ಕೆ ಸೇರಿಸ್ಕೋತೀರಾ ಸರ್?
ಯಾರನ್ನ?
ನಮ್ಮ ಮಿಸಸ್ಸು
ನಿಮ್ಮ ಮಿಸ್ಸಸ್ನ ಸೇರಿಸ್ಕೋಬೇಕಾ?
ಅವ್ರನ್ನ ಅಡ್ಮಿಟ್ ನಿಮ್ಮ ಹತ್ರ ಇಲ್ಲಿ ಸೇರಿಸ್ಬಿಟ್ರೆ ನಾನು ದುಡಿದು ಇಲ್ಲಿ ದುಡಿದು ನಾನು ಜೀವನ ಮಾಡ್ಬೋದು.
ಹಾಂ
ಅವ್ರಿಗೆ ಪೇಷಂಟ್ ಆಗ್ಬಿಟ್ಟಿದ್ದಾರೆ, ಹೇಳೋದೇ ಇಲ್ಲ, ಮಂಚದ ಮೇಲೆ ಬರೀ ಮಲಗ್ತಾ ಇರ್ತಾರೆ.
ಹಾಂ. ಮಕ್ಕಳಾಗಿಲ್ಲ ನಿಮಗೆ?
ಮಕ್ಕಳು ಇದ್ದು ಒಂದು ಇದಾಗ್ಬಿಡ್ತು, ಸತ್ತೋಗ್ಬಿಡ್ತು.
ಹಾಂ.
ಈಗ ನಮಗೆ ಯಾರು ನೋಡೋರು ಯಾರು ಇಲ್ಲ, ಅಣ್ಣ ತಮ್ಮ
ಅಲ್ಲ, ಎಷ್ಟು ಜನ ಮಕ್ಕಳು ನಿಮಗೆ?
ಇಲ್ಲ. ಮಕ್ಕಳಿಲ್ಲ ಸರ್,
ಓಕೆ ಓಕೆ. ಹಾಂ, ಈಗ ಓಕೆ.
ಮಕ್ಕಳಿಲ್ಲ ಯಾರು. ಅಣ್ಣ ತಮ್ಮ ಅವರು ಅವ್ರವ್ರು ನಿಮಗೆ ಗೊತ್ತಲ್ಲ, ನಮ್ಮ ನಮ್ಮ ಅವ್ರವ್ರ ನೋವು ಅವ್ರಿಗೆ ಅಂತಾರೆ.
ಹಾಂ, ಆಯ್ತು. ನಿಮಗೆ ಎಷ್ಟು ವರ್ಷ ಈಗ?
ಅದಕ್ಕೆ ಈಗ ನನಗೆ ಅರವತ್ನಾಲ್ಕು ವರ್ಷ ಸರ್.
ಓಕೆ, ಈಗ ನಿಮ್ಮ ಮಿಸಸ್ಸನ್ನು ನಾವು ಸೇರಿಸ್ಕೋಬೇಕು.
ಹ್ಞೂ
ಓಕೆ, ನ ಆಯಿತು. ಈಗ ಅವ್ರನ್ನ ನೀವು ಆಶ್ರಮಕ್ಕೆ ಸೇರಿಸ್ಬಿಟ್ಟು ನೀವೇನು ಮಾಡ್ತೀರಾ?
ಹಾಂ, ನಾನಿಲ್ಲಿ ಡ್ಯೂಟಿ ಮಾಡ್ತೀನಿ ಸರ್. ಡ್ಯೂಟಿ
ಯಾರಿಗೋಸ್ಕರ? ಯಾರು ಯಾರಿಗೋಸ್ಕರ?
ಯಾರಿಗೋಸ್ಕರ ಅಂತಂದರೆ ಈಗ ನನ್ನ ಜೀವನ ಈಗ ನಾನು ನೋಡಬೇಕಲ್ವಾ, ನನಗೂ ಕೆಲಸ, ನನಗೂ ಸ್ವಲ್ಪ ಕೆಲಸ ಮಾಡೋ ಶಕ್ತಿ ಇದೆ.
ಓಹೋ. ಹಾಂ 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 ಹಾಂ
ಇಲ್ಲಿ ಏನೋ ಒಂದು ಮನೆ ಕೊಟ್ಟಿದ್ದಾರೆ ನನಗೆ. ಆದರೆ ಸಂಘದಲ್ಲಿ ಇದೆಲ್ಲ ನೋಡ್ಬಿಟ್ಟು ಅವರು ನನ್ನ ಕೆಲಸನೂ ಇದು ಮಾಡ್ಬಿಡು ಅಂತ ಕಾಣ್ತದೆ.
ಹಾಂ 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 ಹಾಂ
ಅದಕ್ಕೆ ಈಗೀಗ ಎಲ್ಲಾರ ಒಂಚೂರು ಸ್ವಲ್ಪ ಪುಟ್ಟಪ್ಪ ನಿಮ್ಮ ಅಣ್ಣ ತಮ್ಮಂದಿರ ಮನೆ ಆಕ್ಟಿವಿಟ್ ಆಗಿ ಬರಲಿ ಅಂತಾರೆ.
ಹಾಂ ಹಾಂ
because ಅವ್ರಿಗೆ ಮೈಂಡ್ ಇದರಿಂದ ಆಕ್ಟಿವಿಟ್ ಆಗೋದಿಲ್ಲ.
ಹಾಂ ಹಾಂ ಹಾಂ.
ನಾನು ಅದೊಂದು ಸಾಲ ಸೋಲ ಮಾಡಿ ಏನೇನೋ ಮಾಡಿದೆ, ಏನೂ ಆಗಿಲ್ಲ.
ಈಗ ನಮ್ಮಲ್ಲಿ ಬಂದರೆ ಸೇರಿಸ್ಕೊಳ್ತೀವಿ, ನಾವೇನು ತೊಂದರೆ ಇಲ್ಲ.
ಬರೀ ಹಾಂ ಹಾಂ
ಸೇರಿಸ್ಕೊಂಡರೆ ನಾಳೆ ನಿಮ್ಮ ಹೆಂಡ್ತಿ ಅಂತ ನೀವು ಬರೋಂಗಿಲ್ಲ.
ಹಾಂ ಹಾಂ
ಯಾಕೆಂದರೆ ಇದು ಫ್ರೀ ಆಫ್ ಕಾಸ್ಟು, ಫ್ರೀ.
ಹಾಂ ಓಕೆ ಸರ್, ಓಕೆ ಓಕೆ.
ಇದು ಯಾರಿಗೋಸ್ಕರ ಕಟ್ಟಿರೋದು? ಯಾರಿಗೋಸ್ಕರ ಜನ ದುಡ್ಡು ಕೊಡ್ತಾರೋದು? ಇದು ನಮ್ಮ ಅಪ್ಪನ ಮನೆ ದುಡ್ಡಲ್ಲ, ಇದು ಇದು ಸಾರ್ವಜನಿಕ ದುಡ್ಡು.
ಹಾಂ ಸರಿ ಸರ್, ಹಾಂ ಸರಿ ಸರ್, ಸರಿ.
ಯಾರೋ ಪಾಪ ದಾನಿಗಳು ಕೊಡ್ತಾರೆ, ನಡೆಸ್ತಾ ಇದೀವಿ ನಾವು.
ಓಕೆ ಸರ್, ಓಕೆ ಓಕೆ, ಖಂಡಿತ.
ಓಕೆನಾ? ಈಗ ನೀವು ಇಲ್ಲಿ ತಂದು ಸೇರಿಸ್ತೀರಾ ಅನ್ಕೊಳ್ಳಿ, ನಾಳೆ ನನ್ನ ಹೆಂಡ್ತಿ ಅಂತ ನೀವು ಬರೋಂಗಿಲ್ಲ.
ಓಕೆ ಸರ್, ಕರೆಕ್ಟ್, ಓಕೆ, ಕರೆಕ್ಟ್ ಅದು. ಹ್ಞೂ ಈಗ ನಾನು ಈಗ ನಮ್ಮ ಅವ್ರ ತಮ್ಮನೂ ಇದ್ದಾನೆ, ಅವನು ಬ್ಯಾಚುಲರು, ಬಟ್ ಮ್ಯಾ not marriage.
ಏನು ಮಾಡ್ತೀರಾ? ಹಾಂ ಹಾಂ
ಈಗ ಅವ್ರ ಹತ್ರ ಫೋನ್ ಮಾಡಿಬಿಟ್ಟು, ಯಾಕೆಂದರೆ ನನಗೆ ಭಾಳ ಹಿಂಸೆ ಆಗ್ಬಿಟ್ಟಿದೆ ಸರ್. ಇಲ್ಲಿ ಆಫೀಸಲ್ಲಿ ಖಾಲಿ ಮಾಡಿ ಅಂದರೆ ನಾನು ಫುಟ್ಪಾತ್ ಆಗ್ಬಿಡ್ತೀನಿ.
ಹಾಂ.
ನಾನು ಸ್ವಲ್ಪ ಕೆಲಸ ಮಾಡೋ ಮನುಷ್ಯನೇ, ನನಗೆ ಒಳ್ಳೆಯ ಒ ಹಾಂ ಸರಿ ಸರ್.
ಅಲ್ಲ, ನಿಮ್ಮ ಮನೆ ಬರೋದು ನಾನು ಹೇಳ್ತಾ ಇರೋದು ನನ್ನ ಪರಿಸ್ಥಿತಿ ನಾನು ಹೇಳ್ತಾ ಇದ್ದೀನಿ.
ಹಾಂ ಕರೆಕ್ಟ್ ಅದು ಅಲ್ಲ, ಪೊಸಿಷನ್ ನಿಮ್ಮದು ಕರೆಕ್ಟ್, ಓಕೆ, ನೋ ಪ್ರಾಬ್ಲಮ್.
ಹಾಂ, ಈಗ
ಆಯಿತು.
ಹ್ಞೂ
ಅವ್ರ ತಮ್ಮನ ಕೇಳ್ತಿರೋ ಅವ್ರ ಅಣ್ಣನ ಕೇಳ್ತಿರೋ ನಂಗೆ ಬೇಡ.
ಹಾಂ ಸರಿ ಸರ್.
ನಮ್ಮಲ್ಲಿರತಕ್ಕಂಥ ರೂಲ್ಸ್ ಅದು,
ಕರೆಕ್ಟ್ ಕರೆಕ್ಟ್.
ಆಯಿತಾ? ನಿಮಗೆ ಹಂಗೆ ಬೇಕಾ ತಂದು ಬಿಡಿ.
ಹಾಂ ಸರಿ ಸರ್.
ನಾಳೆ ನನ್ನ ಹೆಂಡ್ತಿ ಅಂತ ನೀವು ಯಾವುದೇ ಕಾರಣಕ್ಕೂ ಬರೋಂಗಿಲ್ಲ.
ಹಾಂ ಕರೆಕ್ಟ್. ಈಗ ಅವರು ಏನೋ ಏನು ಮಾಡಬೇಕು ಸರ್ ಡಾಕ್ಯುಮೆಂಟ್ಸ್ಗಳೆಲ್ಲ
ಏನು ಬೇಡ ಸರ್, ನಾನು ಹೇಳೋದು ಕೇಳಿ ಸ್ವಲ್ಪ.
ಹೇಳಿ ಸರ್.
ಈಗ ನಿಮಗೆ ಹೆಂಡ್ತಿ ಬೇಕಾ ಬೇಡವಾ?
ಅದೇ ನಾನು ಈ ಪರಿಸ್ಥಿತಿಲಿ ನನಗೆ ಬೇಕಿಲ್ಲ ಅನ್ನೋ ಥರ ಇದ್ದೀನಿ ಸರ್.
ಓಕೆ ಓಕೆ, ಅದಾಯ್ತಾ?
ಹಾಂ
ಆಮೇಲೆ ನಾಳೆ ಬೆಳಗ್ಗೆ ಅವ್ರು ಸತ್ತರು ನಿಮಗೆ ಡೆತ್ ಸರ್ಟಿಫಿಕೇಟ್ ಆಗಲಿ ಬಾಡಿ ಆಗಲಿ ಕೊಡಲ್ಲ.
ಹಾಂ ಹಾಂ ಸರಿ ಸರ್.
ಹಾಂ, ಆಗುತ್ತೆ
ಸರಿ ಓಕೆ. ಹಾಂ
ಆಗುತ್ತೆ ನಂಗಿದ್ರೆ ನೀವು ಕರ್ಕೊಂಬನ್ನಿ, ನಾ ತಗೊಂತೀನಿ.
ಹಾಂ ಸರಿ ಸರ್.
ಅಣ್ಣನ ಕೇಳೋದು, ತಮ್ಮನ ಕೇಳೋದು, ತೊಕ್ಕ ಕೇಳೋದು ಅವೆಲ್ಲ ಇಲ್ಲ.
ಸರಿ ಸರ್.
ಅರ್ಥ ಆಯ್ತಾ ನಿಮಗೆ?
ಓಕೆ. ಹಾಂ ಓಕೆ.
ಈಗ ನೀವು ನೀವು ತಾನೇ ಅವ್ರ ಗಂಡ?
ಹಾಂ ನಾನೇ ನಾನೇ ಸರ್, ನಾನೇ ಹಸ್ಬೆಂಡ್.
ಹಾಂ ಹಾಂ, ಆಯಿತಾ?
ಹ್ಞೂ
ಈಗ ಡಿಸೈಡ್ ಮಾಡ್ಬೇಕಾದ್ರೆ ನೀವೇ ತಾನೇ?
ಹ್ಞೂ ನಾನೇ ಡಿಸೈಡ್ ಮಾಡುವ.
ಮತ್ತು ಅವ್ರ ತಮ್ಮನ ಏನು ಕೇಳ್ತೀರಾ?
ಹಾಂ ಸರಿ ಸರ್, ಕರೆಕ್ಟ್ ಸರ್.
ಇಲ್ಲ ಆದರೆ ಒಂದು ಕೆಲಸ ಮಾಡಿ, ಈಗ ನೀವು ಬಂದ್ಬಿಡಿ, ಹೆಂಡ್ತಿ ಜೊತೆಗೆ ಆರಾಮಾಗಿರ್ಬೋದಲ್ಲ, ಹೆಂಡ್ತಿ ನೋಡ್ಕೊಂಡಂಗೆ ಆಗುತ್ತೆ.
ಹ್ಞೂ ಅಲ್ಲ ನಾನು ಬ ಹಾಂ ಹಾಗೆ ಸರ್.
ಹಾಂ, ಇಬ್ರಿಗೂ ಊಟ ಕೊಡ್ತೀವಿ ಬನ್ನಿ. ನೀವು ಹೊರಗಿದ್ದು ಏನು ಕಡ್ದು ಕಟ್ಟಾಕ್ತೀರಿ ಇನ್ನು?
ಹಾಂ
ಹೆಂಡ್ರಿಲ್ಲ ಮಕ್ಕಳಿಲ್ಲ.
ಹಾಂ ಹಾಂ ಸರಿ ಸರ್.
ಹಾಂ, ಬೆಟ್ರಲ್ವ ಅದು?
ಹಾಂ ಸರಿ ಸರ್, ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ, ಅದಕ್ಕೆ ಬಂದುಬಿಡಿ.
ಹಾಂ Okay sir.
ಹಾಂ, ಇಲ್ಲ ಬೇರೆ ಏನಾದ್ರು ಅಫೇರ್ ಗಿಫೇರ್ ಇಟ್ಕೊಂಡಿದ್ದೀರಾ?
ಹಾಂ ನಾನು ಎಸ್ ಎಸ್ ಇಲ್ಲ ಸರ್, ಅದೆಲ್ಲ ಇಲ್ಲ, ನಾವು ಆ ಥರ ಇಲ್ಲ.
ಹಾಂ, ಮತ್ತೆ ಬನ್ನಿ. ಪಾಪ ಆ ಅಮ್ಮಗೂ ಸಾಯೋ ವಯಸ್ಸಲ್ಲಿ ಗಂಡ ಜೊತೆಗಿದ್ದ ನಂಗೆ ಆಗುತ್ತಲ್ವಾ?
ಹಾಂ ಹಾಂ ಸರಿ ಸರ್, ಕರೆಕ್ಟ್.
ಹಾಂ ಹಾಂ
ಹ್ಞೂ ಓಕೆ ಸರ್. ಯಾವಾಗ ನಾ ಡಿಶ್ ನಾಳೆ ಒಂದು ನಾನು ಮೈಸೂರಲ್ಲೇ ಇದ್ದೀನಿ ಸರ್.
ಹಾಂ
ನಾನು ಇಲ್ಲಿರೋದು ಬೆಂಗಳೂರು.
ಹಾಂ ಹಾಂ
ಅದೇ ನಾನು ಒಂದು ಟೂ ಡೇಸ್ ಇದೆ ಅವರು ಅವರು ಪೇಷಂಟು ನೋಡ್ಕೊಂಬರ್ಬೇಕು, ನಮ್ಮ ರಿಲೇಷನ್ನೇ ಅವರೂ.
ಹಾಂ
ನಾನು ನಿಮಗೆ ನಾಡ್ದು ಫೋನ್ ಮಾಡ್ತೀನಿ ಸರ್.
ಹಾಂ,
ಸಾಯಂಕಾಲ ಐದು ಗಂಟೆ ಮೇಲೆ ಫೋನ್ ಮಾಡ್ತೀನಿ.
Okay okay,
ಹ್ಞೂ sir, thank you sir, good night. Thank you.
thank you.